ರಾಮಾಪುರ ಎನ್ನುವ ಗ್ರಾಮದಲ್ಲಿ ವರಲಕ್ಷ್ಮಿ ಸುಧಾಕರ್ ಎನ್ನುವ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಅವರಿಗೆ ವೈದೇಹಿ ಎನ್ನುವ ಮಗಳಿದ್ಲು. ಸುಧಾಕರ್ ಆರ್ಮಿಯಲ್ಲಿ ಕೆಲಸ ಮಾಡಿದವರು. ಅವರಿಗೆ ದೇಶದ ಬಗ್ಗೆ ಕೆಲಸ ಮಾಡೋದು ಅಂದ್ರೆ ತುಂಬಾನೇ ಇಷ್ಟ. ಅದರಿಂದ ಅವರು ಪ್ರತಿದಿನ ಅವರ ಮಗಳಿಗೆ ದೇಶದ ಬಗ್ಗೆ, ದೇಶಭಕ್ತಿಯ ಬಗ್ಗೆ ಹೇಳಿಕೊಡ್ತಿದ್ರು. ವೈದೇಹಿ ಕೂಡ ತಂದೆಯ ಮಾತನ್ನು ತುಂಬಾ ಆಸಕ್ತಿಯಿಂದ ಕೇಳ್ತಿದ್ಲು. ಹೀಗೆ ಮಗಳ ಜೊತೆ ಸಂತೋಷವಾಗಿ ಮಾತಾಡ್ತಿದ್ರು. ಒಂದು ದಿನ ಪೆಹಲ್ಗಾಡಲ್ಲಿ ನಡೆದ ಸಂಭವದ ಬಗ್ಗೆ ಟಿವಿಯಲ್ಲಿ ನ್ಯೂಸ್ ಅನ್ನು ನೋಡ್ತಾ ತುಂಬಾ ಗಾಬರಿ ಪಟ್ಕೊಂಡ್ರು. ಆವಾಗ ಮತ್ತೆ ತಾನು ಆರ್ಮಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ರೂಮಿಗೆ ಬಂದು ಬಟ್ಟೆಯನ್ನೆಲ್ಲ ತೆಗ್ದಿಟ್ರು. ವೈದೇಹಿ ಅಡುಗೆ ಮಾಡ್ತಾ ಇದ್ದ ವರಲಕ್ಷ್ಮಿ ಬಳಿ ಹೋಗಿ ವಿಷಯವನ್ನು ಹೇಳಿದ್ಲು. ಲಕ್ಷ್ಮಿ ಮಾಡುವಂತಹ ಕೆಲಸವನ್ನು ಬಿಟ್ಟು ತನ್ನ ಗಂಡನ ಬಳಿ ಕೇಳಲು ಬಂದ್ಲು. ಏನ್ರಿ ಬಟ್ಟೆ ಎಲ್ಲ ತೆಗ್ದಿಡ್ತಾ ಇದ್ದೀರಾ, ನಮ್ನ ಎಲ್ಲಿಗಾದ್ರೂ ಕರ್ಕೊಂಡೋಗ್ತೀರಾ ಹಾಗೆ ಅಂತ ಆಸಕ್ತಿಯಿಂದ ಕೇಳಿದ್ಲು ವರಲಕ್ಷ್ಮಿ. ನಿಮ್ನ ಈ ಸಮಯದಲ್ಲಿ ಎಲ್ಲಿ ಕರ್ಕೊಂಡೋಗ್ತೀನಿ ವರಲಕ್ಷ್ಮಿ? ಮತ್ತೆ ಬ್ಯಾಗ್ ಎಲ್ಲ ತೆಗ್ದಿಡ್ತಾ ಇದ್ದೀರಾ? ದಾಳಿ ನಡೀತಾ ಇದೆ ಅಲ್ಲ, ನಾನು ಹೋಗ್ಬೇಕು. ನೀವು ಆರ್ಮಿಗೆ ಹೋಗೋದು ನನಗೆ ಇಷ್ಟ ಇಲ್ಲ ರೀ. ಯಾವಾಗ ಏನಾಗುತ್ತೆ ಅಂತ ನಾನು ಭಯಪಡ್ಬೇಕಾಗುತ್ತೆ. ಅದೇನು ವರಲಕ್ಷ್ಮಿ ಹೊಸದಾಗಿ ಮಾತಾಡ್ತಾ ಇದ್ದೀಯಾ? ನಿನಗೆ ಗೊತ್ತಲ್ವಾ ನಾನು ಎಷ್ಟೋ ಕಷ್ಟಪಟ್ಟು ಈ ಕೆಲ್ಸನ ತಗೊಂಡೆ ಅಂತ. ಆರ್ಮಿ ಕೆಲ್ಸ ಅಂದ್ರೆ ನನಗೆ ತುಂಬಾ ಇಷ್ಟ. ಇಷ್ಟು ವರ್ಷ ಹಾಗೆ ತಾನೇ ಕೆಲಸ ಮಾಡಿದ್ದು, ಇಷ್ಟು ವರ್ಷ ನನ್ನ ದೇಶಕ್ಕೋಸ್ಕರನೇ ದುಡ್ದಿದ್ದು. ನಿನಗೆ ಮದುವೆಗೆ ಮುಂಚೆನೇ ಹೇಳ್ದೆ ಅಲ್ವಾ ನಾನು ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ? ವಿಷಯ ಗೊತ್ತಾಗಿತ್ತಾನೆ ನೀನ್ ನನ್ನ ಮದುವೆ ಆದೆ. ಹಬ್ಬಾ ಸಾಕು ನಿಲ್ಸ್ರಿ, ಸ್ವಲ್ಪ ದಿನ ನೀವು ಇಲ್ಲೇ ಇರ್ತೀರಾ ಅಂತಾನೆ ನಾನು ಸುಮ್ಮನೆ ಹೇಳ್ದೆ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಮಗಳಾದ ವೈದೇಹಿ ಎಲ್ಲವನ್ನೂ ಕೇಳಿಕೊಂಡ್ಲು. ಅಪ್ಪ, ನೀವು ಹೊರಡ್ತೀರಾ? ಯಾವಾಗ ಬರ್ತೀರಾ? ಹೊರಡ್ತೀನಮ್ಮ, ಇದರಲ್ಲಿ ನನ್ನ ಅವಶ್ಯಕತೆ ಇದೆ, ಮತ್ತೆ ರಜೆಗೆ ಬರ್ತೀನಮ್ಮ. ವೈದೇಹಿ ದುಃಖದಿಂದ, ಅಪ್ಪ ಕಾಶ್ಮೀರಕ್ಕೆ ನಿಮ್ ಜೊತೆ ನಾನು ಬರ್ತೀನಿ, ದೇಶಕ್ಕೋಸ್ಕರ ನಾನು ದುಡಿತೀನಪ್ಪ. ಇವಾಗ ಬೇಡಮ್ಮ, ನೀನು ಬೆಳೆದು ದೊಡ್ಡವಳಾದ ಮೇಲೆ ಆರ್ಮಿಯಲ್ಲಿ ಜಾಯಿನ್ ಆಗ್ಬೇಕು, ಅದೇ ನನ್ನ ಆಸೆ. ನೀನು ನಮ್ಮ ದೇಶಕ್ಕೋಸ್ಕರ ಕೆಲಸ ಮಾಡ್ಬೋದು. ಸರಿಯಪ್ಪ. ಹೀಗೆ ಸುಧಾಕರ್ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಹೊರಗೆ ಬಂದ್ರು. ಅಷ್ಟರಲ್ಲಿ ಗಾಡಿ ಬಂತು. ವರಲಕ್ಷ್ಮಿ ವೈದೇಹಿ ಅಳ್ತಾ ಇದ್ರು. ಆಗ ಅವಳನ್ನು ಕರೆದು, ಇಲ್ಲಿ ಬಾ ಅಮ್ಮ, ನಾನು ತಿರುಗಿ ಬರ್ತೀನಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನೀನು ಚೆನ್ನಾಗಿ ಓದಿ ಆರ್ಮಿಯಲ್ಲಿ ಕೆಲ್ಸಕ್ಕೆ ಸೇರ್ಕೋಬೇಕು, ನೀನು ದೇಶಕ್ಕೋಸ್ಕರ ಸೇವೆ ಮಾಡಬೇಕು, ನೀನು ಖಂಡಿತವಾಗಿ ತಂದೆ ಆಸೆಯನ್ನು ನೆರವೇರಿಸಬೇಕು. ಖಂಡಿತ ಅಪ್ಪ, ನಾನು ಚೆನ್ನಾಗಿ ಓದಿ ಆರ್ಮಿ ಆಫೀಸರ್ ಆಗಿ ಈ ದೇಶಕ್ಕೋಸ್ಕರ ಹೋರಾಡ್ತೀನಪ್ಪ ಹಾಗೆ ಅಂತ ಹೇಳಿದ್ಲು. ಹೀಗೆ ವೈದೇಹಿ ಧೈರ್ಯವಾಗಿ ಹೇಳಿದ್ಲು. ಸುಧಾಕರ ಮಾತು ಕೇಳಿ ಸಂತೋಷಪಟ್ಟ. ವರಲಕ್ಷ್ಮಿ ವೀರ ತಿಲಕವನ್ನು ಇಟ್ಲು. ವರಲಕ್ಷ್ಮಿ, ಮಗಳು ಹುಷಾರು. ಸರಿ ರೀ, ನೀವು ಕೂಡ ಅಲ್ಲಿ ಹುಷಾರಾಗಿರಿ. ಸಮಯ ಸಿಕ್ಕಿದಾಗೆಲ್ಲ ಫೋನ್ ಮಾಡಿ. ಖಂಡಿತ ಮಾಡ್ತೀನಿ ವರಲಕ್ಷ್ಮಿ.
ಹೀಗೆ ಗಾಡಿ ಹತ್ತಿ ಹೋದ್ರು ಸುಧಾಕರ್. ಹೀಗೆ ದಿನಗಳು ಕಳೀತಾ ಇತ್ತು. ಗಂಡನ ಮಾತಿನಂತೆ ಚೆನ್ನಾಗಿ ಮಗಳನ್ನು ಓದಿಸಿ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಸ್ವಲ್ಪ ದಿನಗಳಲ್ಲಿ ವರಲಕ್ಷ್ಮಿಗೆ ತಂದೆಯ ನೆನಪು ಆಗ್ತಾನೇ ಇತ್ತು. ಕಣ್ಣೀರು ಹಾಕೊಂಡು ತಂದೆಯ ಫೋಟೋವನ್ನು ನೋಡ್ತಾ ಇರುವಾಗ ಅಲ್ಲಿಗೆ ತಾಯಿ ಬಂದ್ಲು. ಮಮ್ಮಿ, ತಂದೆ ಯಾವಾಗ ಬರ್ತಾರೆ? ಬೇಗ ಬರ್ತಾರಮ್ಮ, ಅಪ್ಪನಿಗೆ ರಜೆ ಸಿಗುತ್ತೆ ಅಲ್ಲ, ಅವಾಗ ಖಂಡಿತ ಬರ್ತಾರೆ. ನೀನೀಗೆ ಅಳ್ತಾನೆ ಇದ್ರೆ ಹೇಗಮ್ಮ, ನಾನು ಕೂಡ ನಿನ್ ಜೊತೆ ಅಳ್ಬೇಕಾಗುತ್ತೆ. ನಿಮ್ ತಂದೆ ಖಂಡಿತವಾಗಿ ಬರ್ತಾರೆ ಹಾಗೆ ಅಂತ ತನ್ನ ಮಗಳಿಗೆ ಬುದ್ಧಿ ಹೇಳಿದ್ರು. ನಿಜನಾ ಅಮ್ಮ, ಅಪ್ಪ ಬೇಗ ಬರ್ತಾರಾ? ಖಂಡಿತ ಬರ್ತಾರಮ್ಮ, ನೀನೋಗಿ ಆಟ ಆಡು. ಸರಿ ಮಮ್ಮಿ. ಹೀಗೆ ವೈದೇಹಿ ಆಟಾಡಕ್ಕೆ ಹೋದ್ಲು. ವರಲಕ್ಷ್ಮಿ ಮಾತ್ರ 2 ದಿನದಿಂದ ಗಂಡ ಫೋನ್ ಮಾಡಿಲ್ಲ, ಬಾರ್ಡರಲ್ಲಿ ಏನಾಯ್ತು ಅಂತ ತುಂಬಾನೇ ಚಿಂತೆ ಮಾಡ್ಕೊಂಡಿದ್ಲು. ಗಂಡನಿಗೆ ಏನೂ ಆಗ್ಬಾರ್ದು ಅಂತ ಅವಳಿಗೆ ಇಷ್ಟವಾದ ದೈವಕ್ಕೆ ಪೂಜೆ ಮಾಡಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ವರಲಕ್ಷ್ಮಿ ತನ್ನ ಮಗಳಿಗೆ ಊಟವನ್ನು ತಿನ್ಸ್ತಾ ಇರುವಾಗ ಅವಳಿಗೆ ಒಂದು ಕಾಲ್ ಬಂತು. ಫೋನ್ ರಿಂಗ್ ಕೇಳಿದ ತಕ್ಷಣ ವೈದೇಹಿ ತನ್ನ ತಂದೆನೇ ಖಂಡಿತವಾಗಿ ಕಾಲ್ ಮಾಡಿರೋದು ಅಂತ ಬೇಗ ಓಡಿ ಬಂದು ಫೋನ್ ರಿಸೀವ್ ಮಾಡಿದ್ಲು. ವರಲಕ್ಷ್ಮಿ ಮಾತಾಡ್ತಾ ಇರುವ ಮಗಳ ಬಳಿ ಬಂದ್ಲು. ವೈದೇಹಿ ಅಳುತ್ತಾ ರಿಸೀವರನ್ನು ಕೆಳಗೆ ಹಾಕಿದ್ಲು. ವರಲಕ್ಷ್ಮಿಗೆ ಏನೂ ಅರ್ಥ ಆಗ್ಲಿಲ್ಲ. ಗೊಂದಲದಿಂದ ಫೋನನ್ನು ರಿಸೀವ್ ಮಾಡಿದ್ಲು. ಹಾ, ಯಾರು ಹೇಳಿ? ಬಾರ್ಡರಿಂದ ಆಫೀಸರ್ ಕಾಲ್ ಮಾಡಿದ್ರು. ನಡೀತಾ ಇರುವ ಯುದ್ಧದಲ್ಲಿ ಸುಧಾಕರ್ ವೀರ ಮರಣವನ್ನು ಹೊಂದಿದ ಅಂತ ಹೇಳಿದ್ರು. ಆ ಮಾತು ಕೇಳಿದ ತಕ್ಷಣ ವರಲಕ್ಷ್ಮಿ ಪ್ರಜ್ಞೆ ತಪ್ಪಿ ಬಿದ್ರು. ತಾಯಿಯನ್ನು ನೋಡಿ ವರಲಕ್ಷ್ಮಿ ಕೂಡ ದುಃಖಪಟ್ಲು. ಅಮ್ಮ, ನನ್ ಜೊತೆ ಮಾತಾಡಮ್ಮ, ನಿಮ್ಗೆ ಏನಾಯ್ತಮ್ಮ? ಯಾರಾದ್ರೂ ಹೊರಗಡೆ ಇದ್ದೀರಾ? ನಮ್ ತಾಯಿ ಕೆಳಗೆ ಬಿದ್ಬಿಟ್ರು, ಪ್ಲೀಸ್ ಯಾರಾದ್ರೂ ಬಂದು ಹೆಲ್ಪ್ ಮಾಡಿ. ವರಲಕ್ಷ್ಮಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಟ್ರೀಟ್ಮೆಂಟ್ ನಡೀತಾ ಇತ್ತು. ವೈದೇಹಿ ದುಃಖದಿಂದ, ಮಮ್ಮಿ ಎದ್ದು ನನ್ನ ನೋಡಿ ಮಮ್ಮಿ, ಬಾರ್ಡರಲ್ಲಿ ಅಪ್ಪ ತೀರ್ಕೊಂಡ್ಬಿಟ್ರು ಅಂತ ಬಂದ ಸುದ್ದಿ ಸುಳ್ಳು ಅಂತ ನನ್ ಜೊತೆ ಹೇಳಿ ಮಮ್ಮಿ, ಎದ್ದೇಳಿ. ಹೀಗೆ ಮಗಳು ಅಳ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ವರಲಕ್ಷ್ಮಿ ಕಣ್ ತೆರೆದ್ಲು. ಅಳ್ತಾ ಇರುವ ಮಗಳನ್ನು ನೋಡಿದ್ಲು. ಹೇಗೆ ಮಗಳನ್ನು ಸಮಾಧಾನ ಪಡಿಸಬೇಕು ಅಂತ ಅವಳಿಗೆ ಗೊತ್ತಾಗ್ಲಿಲ್ಲ. ಆದ್ರೆ ತಂದೆ ಮತ್ತೆ ಬರಲ್ಲ ಅಂತ ಹೇಳ್ಬೇಕು ಅಂತ ಇದ್ಲು. ವೈದೇಹಿ ವೈದೇಹಿ ತಾಯಿಯ ಬಳಿ ನೋಡಿದ್ಲು. ಇಲ್ ನೋಡಮ್ಮ, ಬಾರ್ಡರಲ್ಲಿ ನಡೀತಾ ಇರುವ ಯುದ್ಧದಲ್ಲಿ ನಿಮ್ ತಂದೆ ವೀರಮರಣ ಹೊಂದಿದ್ದಾರೆ. ಇನ್ನು ಅವ್ರನ್ನ ನಮ್ಮಿಂದ ನೋಡಕ್ಕಾಗಲ್ಲ. ನೀನು ಚೆನ್ನಾಗಿ ಓದಿ ನಿಮ್ ತಂದೆಯ ಕನ್ಸನ್ನು ನೆರವೇರಿಸ್ಬೇಕು. ನಿನ್ ತಂದೆ ನಿನ್ ಜೊತೆನೇ ಇರ್ತಾರಮ್ಮ. ಸರಿ ಮಮ್ಮಿ, ಡ್ಯಾಡಿಗೋಸ್ಕರ ನಾನು ಖಂಡಿತವಾಗಿ ಆರ್ಮಿ ಆಫೀಸರ್ ಆಗ್ತೀನಿ ಮಮ್ಮಿ, ತಂದೆಯ ಕನ್ಸನ್ನು ನೆರವೇರಿಸ್ತೀನಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಡಾಕ್ಟರ್ ಬಂದು ಚೆಕ್ ಮಾಡಿ ಮನೆ ಕಳ್ಸಿದ್ರು.
ಆ ದಿನ ರಾತ್ರಿಯೇ ವೈದೇಹಿ ದೊಡ್ಡ ತೀರ್ಮಾನವನ್ನು ಮಾಡಿದ್ಲು. ವೈದೇಹಿ ಅವಳು ತಂದೆ ಹೇಳಿದ ಮಾತನ್ನು ಮನಸ್ಸಲ್ಲಿಟ್ಕೊಂಡು, ಅಪ್ಪ, ನೀವು ಯಾವಾಗ್ಲೂ ಆರ್ಮಿಗೆ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ನನಗೆ ಹೇಳ್ತಾನೆ ಇರ್ತೀರ. ನಾನು ಇನ್ನು ಮುಂದೆ ಅಳದೆ ನಾನು ನೀವು ಹೇಳಿದ ಹಾಗೆ ಆರ್ಮಿಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳೋಕ್ಕೆ ಹೆಜ್ಜೆ ಹಾಕೋತೀನಿ. ಒಂದೇ ರಾತ್ರಿಯಲ್ಲಿ ವೈದೇಹಿಯ ಮನಸ್ಸು ಬದಲಾಯಿತು. ತನ್ನ ತಾಯಿಯ ಬಳಿ ಬಂದ್ಲು. ಅಮ್ಮ, ನನಗೆ ತಂದೆಯ ಹಾಗೆ ಆರ್ಮಿಗೆ ಸೇರ್ಕೊಂಡು ಈ ದೇಶಕ್ಕೋಸ್ಕರ ದೇಶ ಸೇವೆ ಮಾಡಬೇಕು. ಅದಕ್ಕೋಸ್ಕರ ನಾನು ಆರ್ಮಿಗೆ ಸೇರ್ಬೇಕು. ಮಗಳ ಮಾತು ಕೇಳಿ ವರಲಕ್ಷ್ಮಿಗೆ ಕಣ್ಣೀರು ಬಂತು. ವೈದೇಹಿಯ ಮಾತು ಅವಳ ತಾಯಿಗೆ ಉತ್ಸಾಹವನ್ನು ತಂದಿತು. ವೈದೇಹಿ, ನೀನು ಚೆನ್ನಾಗಿ ಓದಿ ಚೆನ್ನಾಗಿ ಫಿಟ್ನೆಸ್ ಆಗಿರ್ಬೇಕು. ಅದಕ್ಕೆ ನಿನಗೆ ಶಕ್ತಿ, ವಿದ್ಯೆ ಎರಡೂ ಕೂಡ ಅವಶ್ಯಕತೆ ಇದೆ. ಹೀಗೆ ಆರ್ಮಿಗೆ ಸಂಬಂಧಿಸಿದ ಎಲ್ಲ ಕೆಲಸವನ್ನು ಹೇಳ್ತಾ ಇದ್ಲು ವೈದೇಹಿಗೆ. ಕೆಲವು ದಿನಗಳ ನಂತರ ಊರಲ್ಲಿರುವ ಎಲ್ಲ ಜನರು ಕೂಡ ಸುಧಾಕರನ ಸಂಸ್ಕರಣೆಯೆಲ್ಲ ಮಾಡಿ ಅವನ ಮಾತನ್ನೇ ಮಾತಾಡ್ತಾ ಇದ್ರು. ಸುಧಾಕರ್ ಅವರು ನಮ್ಮ ಗ್ರಾಮಕ್ಕೆ ಹೆಸರನ್ನು ತಂದುಕೊಟ್ಟಿದ್ದಾರೆ. ನಮ್ಮ ದೇಶಕ್ಕೋಸ್ಕರ ದುಡಿದು ಜೀವ ಬಿಟ್ಟವರು. ನಾವು ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು. ಪ್ರತಿ ಕ್ಷಣ ಕೂಡ ಒಬ್ಬ ಸೈನಿಕ ಅವನ ಪ್ರಾಣವನ್ನು ಈ ದೇಶಕ್ಕೋಸ್ಕರ ಸಮರ್ಪಣೆ ಮಾಡ್ತಾನೆ. ಅವರಿಗೆ ರಜೆ ಇರ್ಬೋದು, ಆದರೆ ಜೈ ಹಿಂದ್ ಎನ್ನುವ ಮಾತಿಗೆ ಮಾತ್ರ ಒಂದು ಕ್ಷಣ ಕೂಡ ರಜೆ ಎನ್ನುವುದೇ ಇಲ್ಲ. ಊರಿನವರು ಕ್ಲ್ಯಾಪ್ ಮಾಡಿದ್ರು. ನಾವೆಲ್ಲರೂ ಒಂದು ದಿನ ಅವರನ್ನು ಗುರುತಿಸ್ತೀವಿ, ಆದರೆ ಅವರು ನಮಗೋಸ್ಕರ ಅವರ ಜೀವವನ್ನು ಈ ದೇಶಕ್ಕೋಸ್ಕರ ಮುಡಿಪಾಗಿ ಇಟ್ಟು ನಮ್ಮನ್ನು ಕಾಪಾಡ್ತಾರೆ. ನಾವೆಲ್ಲರೂ ಸೇರಿ ಸುಧಾಕರ್ ಅವರ ಕುಟುಂಬಕ್ಕೆ ಏನಾದರೂ ಒಂದು ಮಾಡಲೇಬೇಕು. ಒಬ್ಬ ಸೈನಿಕ ದೇಶಕ್ಕೋಸ್ಕರ ಮಾಡಿರುವ ಜೀವ ವ್ಯರ್ಥವಲ್ಲ. ಆ ತ್ಯಾಗದಿಂದಾನೇ ದೇಶಕ್ಕೋಸ್ಕರ ಮತ್ತೊಂದು ಧ್ವನಿ ಮೇಲೆ ಏಳುತ್ತೆ. ಪ್ರತಿಯೊಬ್ಬ ತಂದೆ ತಾಯಿ ತನ್ನ ಮಕ್ಕಳಿಗೆ ದೇಶದ ಬಗ್ಗೆ ಹೇಳಿಕೊಡ್ಬೇಕು. ಯಾಕೆ ಅಂದ್ರೆ ದೇಶವನ್ನು ಕಾಪಾಡಬೇಕಾಗಿದ್ದು ನಾವೇ. ಹೀಗೆ ಗ್ರಾಮದ ಮುಖ್ಯಸ್ಥ ಅವರ ತಂದೆಯ ಬಗ್ಗೆ ಹೊಗಳ್ತಾ ಇರುವಾಗ ವೈದೇಹಿ ಅವಳ ತಂದೆಯ ಫೋಟೋವನ್ನು ನೋಡಿ ಹೆಮ್ಮೆ ಪಡ್ತಿದ್ಲು. ಅಮ್ಮ, ತಂದೆ ಹೇಳುವ ಮಾತು ಇನ್ನೂ ನನ್ನ ಕಿವಿಯಲ್ಲಿ ಬೀಳ್ತಾ ಇರುವ ಹಾಗಿದೆ. ತಂದೆ ಹೇಳಿದ ಹಾಗೆ ನಾನು ಚೆನ್ನಾಗಿ ಓದಿ ಈ ರಾಷ್ಟ್ರವನ್ನು ಕಾಪಾಡ್ತೀನಿ. ಹೀಗೆ ವೈದೇಹಿ ರಾಮಾಪುರ ಸ್ಕೂಲಲ್ಲಿ ಟಾಪ್ ಸ್ಟೂಡೆಂಟ್ ಆಗಿ ಬೆಳೆದ್ಲು. ತಂದೆಯ ಮಾತು, ತಾಯಿಯ ಪ್ರೋತ್ಸಾಹ, ಊರಿನ ಜನರ ಸಹಾಯ ಇದೆಲ್ಲವೂ ಅವಳು ಮುನ್ನಡೆಯಲು ಸಹಾಯ ಮಾಡಿತು. ಹೀಗೆ ಕೆಲವು ವರ್ಷಗಳು ಕಳೆಯಿತು. ವೈದೇಹಿ 20 ವರ್ಷದ ಯುವತಿಯಾದ್ಲು. ನ್ಯಾಷನಲ್ ಡಿಫೆನ್ಸಿಯಲ್ಲಿ ಸೇರ್ಲಿಕ್ಕೆ ಅರ್ಹತೆಯನ್ನು ಹೊಂದಿದ್ಲು. ಆ ದಿನ ಅವಳು ಇಂಟರ್ವ್ಯೂಗೆ ಹೋಗುವಾಗ ತಾಯಿಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ಲು. ಅಮ್ಮ, ತಂದೆ ನಾನು ಬೆಳೆಯುವುದನ್ನು ನೋಡದೆ ಹೋಗ್ಬಿಟ್ರು. ಆದ್ರೆ ನಾನು ತಂದೆ ಆಸೆಯನ್ನು ಈಡೇರಿಸ್ತೀನಿ. ನೀವು ನನ್ನನ್ನು ಆಶೀರ್ವಾದ ಮಾಡಿ. ವೈದೇಹಿ ಅವಳ ತಾಯಿ ಜೊತೆ ಆಶೀರ್ವಾದವನ್ನು ತೆಗೆದುಕೊಂಡು ಇಂಟರ್ವ್ಯೂಗೆ ಓದಿ ಓದಲಾರಂಭಿಸಿದ್ಲು. 5 ವರ್ಷಗಳ ನಂತರ ಒಂದು ದಿನ ರಾಮಾಪುರ ಗ್ರಾಮಕ್ಕೆ ಊರೆಲ್ಲ ಹೂವು ನೀರಿನಿಂದ ತುಂಬಿತ್ತು. ಆವಾಗ ಒಂದು ಜೀಪ್ ಬಂತು. ಆ ಜೀಪಿನಿಂದ ಒಬ್ಬ ಜವಾನ ಬಂದು ನಿಂತ. ಅದು ಯಾರು ಅಂದ್ರೆ ನಮ್ಮ ವೈದೇಹಿ. ತಾಯಿ ಅವಳನ್ನು ನೋಡಿ ಕಣ್ಣೀರಾಕದ್ಲು. ನಿಮ್ ತಂದೆ ಇದ್ದಿದ್ರೆ ನಿನ್ನ ನೋಡಿ ಗರ್ವ ಪಡ್ತಿದ್ರಮ್ಮ. ನಿನ್ ತಂದೆ ಮೇಲೆಯಿಂದ ನಿನ್ನ ನೋಡ್ತಿರ್ತಾರೆ. ನಿಮ್ ತಂದೆ ಆಶೀರ್ವಾದ ಯಾವಾಗ್ಲೂ ನಿನಗಿರುತ್ತೆ ಅಮ್ಮ. ಆವಾಗ ಊರಿನ ಜನರು ವೈದೇಹಿಗೆ ಜೈ ಹಿಂದ್ ಜೈ ಹಿಂದ್ ಅಂತ ಘೋಷವನ್ನು ಹಾಕಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಕಾಶ್ಮೀರದಿಂದ ಅವಳಿಗೆ ಕೆಲ್ಸ ಬಂತು. ತಂದೆ ಮರಣ ಹೊಂದಿದ ಅದೇ ಪ್ರಾಂತ್ಯದಲ್ಲಿ ಕೆಲ್ಸ ಸಿಕ್ತು. ವೈದೇಹಿ ಬಾರ್ಡರಲ್ಲಿ ಅವಳ ತಂದೆ ಫೋಟೋ ಮುಂದೆ ನಿಂತ್ಕೊಂಡು, ಅಪ್ಪ, ನಾನು ಕೂಡ ನಿಮ್ಮ ಹಾದಿಯಲ್ಲೇ ನಡೀತಾ ಇದ್ದೀನಿ. ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ. ಮೇಲೆಯಿಂದ ನೀವು ಕೂಡ ನನ್ನ ನೋಡ್ತೀರಲ್ವಪ್ಪ, ಹಾಗೆ ಅಂತ ಹೇಳಿದ್ಲು ವೈದೇಹಿ. ಅಂದಿನಿಂದ ವೈದೇಹಿ ದೇಶಕ್ಕೋಸ್ಕರ ಹೋರಾಡ್ತಾ ಇದ್ಲು. ದೇಶಕ್ಕೋಸ್ಕರ ಹೋರಾಡಲು ಸ್ತ್ರೀ ಪುರುಷ ಎನ್ನುವ ಭೇದ ಭಾವವಿಲ್ಲ. ದೇಶಕ್ಕೋಸ್ಕರ ಹೋರಾಡುವ ಪ್ರತಿಯೊಬ್ಬ ಮನುಷ್ಯನು ನಮ್ಮ ದೇಶದ ಗೌರವನೇ. ಜೈ ಹಿಂದ್. ಒಂದೇ ಮನೆಯ ಸೊಸೆಯಾದ ಮಾಧವಿ ಹರಿತಾ ದೇವಸ್ಥಾನದ ಆವರಣದತ್ರ ಒಂದು ಮರದತ್ರ ಕೂತಿದ್ರು. ಅಕ್ಕ, ಇವಾಗ ಹೇಳಕ್ಕ, ನನ್ ಜೊತೆ ಮಾತಾಡ್ಬೇಕಾಗಿದ್ದ ವಿಷಯ ಏನಕ್ಕ? ನಮ್ಮತ್ತೆ ಜೀವಂತವಾಗಿಯೇ ಇದ್ದಾರೆ, ಆ ವಿಷಯ ನಿಂಗ್ ಗೊತ್ತಾ? ಹರಿತಾ ಆಶ್ಚರ್ಯದಿಂದ, ಏನಕ್ಕ ಹೇಳ್ತಾ ಇದ್ದೀಯಾ? ನಮ್ಮ ಅತ್ತೆ ಜೀವಂತವಾಗಿದ್ದಾರಾ? ಹೌದು ಹರಿತಾ, ಸೀತಾಪಟ್ಟಣ ಎನ್ನುವ ಗ್ರಾಮದಲ್ಲಿ ಒಂದು ಸಣ್ಣ ಗುಡಿಸಲು ಮನೆಯಲ್ಲಿದ್ದಾರೆ. ಅವರ ಹೆಸರು ರಾಧಮ್ಮ. ಇದ್ದಾರೆ ಅಂತ ಅಷ್ಟೊಂದು ದೃಢವಾಗಿ ಹೇಳ್ತಾ ಇದ್ದೀಯಾ? ನೀನೋಗಿ ನೋಡ್ದ ಅಕ್ಕ? ಹೌದು ತಂಗಿ, ನಿಮ್ ಬಾವ ತಿಂಗಳಲ್ಲಿ ಒಂದಿನ ಹೊರಗಿನ ಊರಿಗೆ ಹೋಗಿ 2 ದಿನ ಆಲ್ಟಾಗಿ ಬರ್ತಾರಲ್ವಾ, ಆ ವಿಷಯ ನಿಂಗೆ ಗೊತ್ತು ತಾನೇ? ಹೌದಕ್ಕ, ನನ್ ಗಂಡ ಕೂಡ ಪ್ರತಿ ತಿಂಗಳು 2 ದಿನ ಹೊರಗಿನ ಊರಿಗೆ ಹೋಗಿ ಸಂತೋಷವಾಗಿ ತಿರುಗಿ ಊರಿಗೆ ಬರ್ತಾರಲ್ವಕ್ಕ? ಅಂದ್ರೆ ನಿಮಗೆ ಗೊತ್ತಿಲ್ದೆ ಬಾವ, ನನಗೆ ಹೇಳದೆ ನನ್ ಗಂಡ ಊರಿಗೆ ಹೋಗಿ ಅವ್ರ ತಾಯಿನ ನೋಡ್ಕೊಂಬರ್ತಿದ್ದಾರೆ ಅಂತ ಹೇಳು. ಅನ್ನೋದು ಏನಿದೆ ತಂಗಿ, ನಿಜಾನೇ ಅವ್ರು ನೋಡ್ಕೊಳ್ತಿದ್ದಾರೆ. ಅಕ್ಕ, ನಿನಗೆ ಬಾವನ್ ಮೇಲೆ ಸಂದೇಹ ಯಾವಾಗ ಬಂತು, ಹೇಗೆ ಬಂತು? ಬಟ್ಟೆ ಒಗಿತಾ ಇದ್ದೆ, ಅವ್ರ ಜೋಬಲ್ಲಿ ಬಸ್ ಟಿಕೆಟ್ ಇತ್ತು. ಅದನ್ನ ತಿರುಗಿಸಿ ನೋಡಿದಾಗ ಅದ್ರಲ್ಲಿ ಚೇಂಜ್ ಅಂತ ಬರ್ದಿತ್ತು. 5 ರೂಪಾಯಿ 10 ರೂಪಾಯಿ ಅಂತ ಇದ್ದಿದ್ರೆ ನಾನು ಸರಿ ಹೋಗ್ಲಿ ಅಂತ ಬಿಡ್ತಾ ಇದ್ದೆ. ಎಷ್ಟಿತ್ತಕ್ಕ? 500 ರೂಪಾಯಿ ಕಣೆ. ಯಾಕೆ 500 ರೂಪಾಯಿನ ಸುಮ್ನೆ ಬಿಡ್ಬೇಕು ಅಂತ ನಾನು ಡಿಪ್ಪೋಗೆ ಹೋದೆ. ಹಾಗೆ ಹೋದಾಗನೇ ನನ್ಗೆ ಗೊತ್ತಾಗಿದ್ದು ಅವರು ಸೀತಾಪಟ್ನಕ್ಕೆ ಹೋಗಿದ್ರು ಅಂತ. ನನಗೆ ಮದುವೆ ಆದ ದಿನದಿಂದ ಕೂಡ ನನ್ ಗಂಡ ಆ ಊರಿಗೆ ಹೋಗ್ತಾ ಬರ್ತಾ ಇದ್ದಾರೆ. ಸರಿ, ಆ ಊರಲ್ಲಿ ಯಾರನ್ನ ನೋಡ್ತಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಬೇಕು ಅಂತ ಅವ್ರ ಹಿಂದೆನೆ ಹೋದೆ. ಆವಾಗ ಗೊತ್ತಾಗಿದಕ್ಕ ನಿಮಗೆ ಆ ವಿಚಾರ? ಹೌದು ತಂಗಿ, ನನಗೆ ಆವಾಗನೇ ಅಣ್ಣ ತಮ್ಮಂದಿರ ಮೇಲೆ ಕೋಪ ಬಂದಿದ್ದು. ಜೀವಂತವಾಗಿ ಇರುವಂತ ತಾಯಿಯನ್ನು ಸತ್ತೋದ್ರು ಅಂತ ನಮ್ ಜೊತೆ ಯಾಕೆ ಸುಳ್ಳೇಳ್ಬೇಕು? ಅಕ್ಕ, ನೀನು ವಯಸ್ಸಲ್ಲಿ ದೊಡ್ಡವಳು, ಅದ್ರಲ್ಲೂ ತುಂಬಾ ತಿಳುವಳಿಕೆ ಇರುವವಳು. ನಿನಗೇನೆ ಏನು ಅರ್ಥ ಆಗದೆ ಇರುವಾಗ ನಾನು ನಿನಗೆ ವಯಸ್ಸಲ್ಲಿ ಸಣ್ಣವಳು, ನನಗಿರೋದು ಇಷ್ಟೋ ಅಷ್ಟು ಬುದ್ಧಿ, ನನ್ಗೆ ಹೇಗಕ್ಕ ಅರ್ಥ ಆಗುತ್ತೆ? ಬಾ ಹೋಗಿ ಕೇಳೋಣ. ತಂಗಿ, ಇಲ್ನೋಡು, ಅವ್ರ ಜೊತೆ ನಾವು ಏನೂ ಕೇಳದ್ ಬೇಡ, ನಾವು ನಮ್ಮ ಅತ್ತೆಯನ್ನ ನೋಡಕ್ ಹೋಗೋಣ. ಆವಾಗ ಅವರು ಕೂಡ ನಮ್ನ ಹುಡುಕ್ತಾರಲ್ವಕ್ಕ?
ಹುಡುಕಿ ಹುಡುಕಿ ಅತ್ತೆ ಬಳಿ ಬರ್ತಾರೆ, ನಾವು ಅಲ್ಲೇ ಇದ್ದೀವಿ ಅಂತ ಅವರು ತಿಳ್ಕೊತಾರೆ. ಅವಾಗ ಏನ್ ಮಾಡ್ತಾರೆ, ಈ ಅಣ್ಣ ತಮ್ಮಂದಿರು ನಮ್ ಕೈಯಲ್ಲಿ ಸಿಕ್ಕಾಕೋತಾರೆ. ಸರಿ ಅಕ್ಕ, ನೀನು ಹೇಗೆ ಹೇಳ್ತೀಯ ಹಾಗೆ. ಸರಿ, ಯಾವಾಗ ಹೋಗೋದಕ್ಕ? ಯಾಕೆ ತಂಗಿ ನಾವು ಇನ್ನೂ ತಡ ಮಾಡೋದು? ಬಾ, ಸ್ವಲ್ಪ ಬಟ್ಟೆನ ತಗೊಂಡು ಇವಾಗ್ಲೇ ಹೊರಟೋಗೋಣ. ಸರಿ ಅಕ್ಕ, ನಾನು ಮನೆಗೆ ಹೋಗಿ ಬಟ್ಟೆ ಬ್ಯಾಗ್ನ ತಗೊಂಡು ಬಸ್ ಸ್ಟ್ಯಾಂಡಿಗೆ ಬರ್ತೀನಿ. ನೀನು ಕೂಡ ಮನೆಗೆ ಹೋಗಿ ಬಟ್ಟೆ ಬ್ಯಾಗ್ನೆಲ್ಲ ತಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ಬಿಡಕ್ಕ. ಸರಿ ತಂಗಿ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ಸರಿ ಅಕ್ಕ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಮಾತಾಡ್ಕೊಂಡು ಅವರವರ ಮನೆಗೆ ಹೋದ್ರು. ಹೀಗೆ ಸಮಯ ಕಳೆಯಿತು. ಆ ದಿನ ಸಂಜೆ ಅಣ್ಣ ತಮ್ಮಂದಿರಾದ ಸುಧಾಕರ್ ಸಂಪತ್ತು ಒಂದು ಟೀ ಅಂಗಡಿ ಹತ್ರ ನಿಂತ್ಕೊಂಡು ಟೀ ಕುಡಿತಿದ್ರು. ಅಣ್ಣ, ನಮ್ ತಾಯಿ ಜೀವಂತವಾಗಿರುವ ವಿಷಯ ಇವತ್ತು ಅಲ್ದಿದ್ರು ನಾಳೆ ಆದ್ರೂ ನಮ್ಮ ಹೆಂಡ್ತಿರಿಗೆ ಗೊತ್ತಾಗುತ್ತೆ ಅಲ್ವಾ? ಹೇಗೆ ಗೊತ್ತಾಗುತ್ತೆ ತಮ್ಮ? ನೀನ್ ಹೇಳಿದ್ರೆ ತಾನೇ ಹರಿತನಿಗೆ ಗೊತ್ತಾಗೋದು, ನಾನ್ ಹೇಳಿದ್ರೆ ಮಾಧವಿಗೆ ಗೊತ್ತಾಗೋದು. ನಾವ್ ಅವರಿಗೆ ಹೇಳ್ಬಾರ್ದು ಅಂತ ತಾನೇ ಇದ್ದೀವಿ. ಇವಾಗ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಹೇಳು? ಅಣ್ಣ, ನಾನ್ ಹೇಳೋದ್ ಕೇಳಿ. ಮೊನ್ನೆನೆ ನಿಮ್ ನಾದ್ನಿ ನನ್ನ ಜೋರಾಗಿ ಜೋರ್ ಮಾಡಿ ಕೇಳಿದ್ಲು. ಅದು ಏನದು, ನಿಮ್ಮ ಆಫೀಸವರು ನಿಮ್ನ ಮಾತ್ರ ಯಾವಾಗ ನೋಡಿದ್ರು ಹೊರಗಿನ ಊರಿಗೆ ಕಳ್ಸೋದು ಅಂತ ಕೇಳಿದ್ಲು. ಮತ್ತೆ ನೀನ್ ಏನ್ ಹೇಳ್ದೆ ತಮ್ಮ? ಆಫೀಸಲ್ಲಿ ನಾನೇ ಚೆನ್ನಾಗಿ ಕೆಲಸ ಮಾಡೋದು ಅಂತ ನಮ್ಮ ಆಫೀಸವರು ನನ್ನ ಕಳ್ಸಿದ್ರು ಅಂತ ಹೇಳ್ದೆ. ಹರಿತಾ ನಂಬಿಲ್ಲಣ್ಣ, ಅವಳನ್ನ ನಂಬ್ಸಕ್ಕೆ ನಾನು ತುಂಬಾ ಕಷ್ಟಪಟ್ಟೆ. ಈ ಸಲ ಏನೇ ಇದ್ರೂ ಹೊರಗೆ ಬರುತ್ತೆ. ತಮ್ಮ, ನೀನು ಒಂದ್ ವಿಚಾರವನ್ನು ಮರ್ತ್ಬಿಟ್ಟ. ನಾವು ಸಣ್ಣವರಿದ್ದಾಗ ನಮ್ ತಂದೆ ತೀರ್ಕೊಂಡ್ರು, ಅಮ್ಮ ತೀರ್ಕೊಂಡ್ರು ಅಂತ ಹೇಳಿದ್ರೆ ಮಾತ್ರ ತಾನೇ ನಮಗೂ ಕೂಡ ಮದ್ವೆ ಆಗ್ತಿತ್ತು. ಇವಾಗ ನಾವು ಹೋಗಿ ನಮ್ಮಮ್ಮ ಜೀವಂತವಾಗಿದ್ದಾರೆ ಅಂತ ಹೇಳಿದ್ರೆ? ಸಂಪತ್ತೇನು ಮಾತನಾಡಲಿಲ್ಲ, ಮೌನವಾಗಿ ಟೀಯನ್ನು ಕುಡಿತಿದ್ದ. ಇವಾಗ ಸ್ವಲ್ಪ ದಿನ ನಾವು ಹೋಗಿ ಅಮ್ಮನ ನೋಡೋದೇ ಬೇಡ. ಆವಾಗ ಸೊಸೆಂದಿರಿಗೆ ನಮ್ಮ ಮೇಲೆ ಸಂದೇಹ ಬರೋದಿಲ್ಲ. ಏನ್ ಹೇಳ್ತೀಯಾ? ಅಣ್ಣ, ನೀನು ದೊಡ್ಡವನು, ಬುದ್ಧಿವಂತ, ನೀನ್ ಹೇಗೆ ಹೇಳ್ತೀಯೋ ಹಾಗೆ. ಹೀಗೆ ಅಣ್ಣ ತಮ್ಮಂದಿರಿಬ್ಬರು ಟೀಯನ್ನು ಕುಡಿದು ಅಲ್ಲಿಂದ ಹೊರಟ್ರು. ಆನಂತರ ರಾತ್ರಿ 8 ಗಂಟೆಗೆ ಸುಧಾಕರ್ ಮನೆಗೆ ಬಂದ. ಮನೆ ಬೀಗ ಹಾಕಿ ಇತ್ತು. ಮಾಧವಿಗೆ ಫೋನ್ ಮಾಡ್ದ. ಆವಾಗ ಮಾಧವಿ ಹರಿತಾ ತನ್ನ ಅತ್ತೆ ಜೊತೆ ಸೇರಿ ಗ್ರಾಮದ ಗುಡಿಸಲ ಮನೆಯಲ್ಲಿ ಹೊರಗಡೆ ಕೂತಿದ್ರು. ಅವರಿಬ್ಬರು ಅಲ್ಲಿ ತಂಪಾದ ಗಾಳಿಯೊಂದಿಗೆ ಅತ್ತೆಯ ಮಾತೊಂದಿಗೆ ಸಂತೋಷವಾಗಿ ಇದ್ರು. ಮಾಧವಿ ಫೋನನ್ನು ನೋಡಿ, ತಂಗಿ, ನಿನ್ ಬಾವ ಫೋನ್ ಮಾಡ್ತಾ ಇದ್ದಾರೆ, ಅತ್ತೆ ಜೊತೆ ಮಾತಾಡ್ಕೊಂಡಿರೋ, ನಾನೋಗಿ ನಿಮ್ ಬಾವದ ಜೊತೆ ಮಾತಾಡಿ ಬರ್ತೀನಿ ಅಂತ ಹೋದ್ಲು. ಹೇಳ್ರಿ. ಮನೆ ಬೀಗ ಹಾಕಿದೆ, ಎಲ್ಲಿಗೋದೆ? ಸಂಬಂಧಿಕರ ಮನೆಗೆ ರೀ. ಹೌದು, ಕೀ ಕೀ ಎಲ್ಲಿದೆ ಅಂತ ಮಾಧವಿ ಸುಧಾಕರಿಗೆ ಹೇಳಿದ್ಲು. ಸಂಪತ್ ತನ್ನ ಮನೆಗೆ ಬಂದ. ಮನೆ ಬೀಗ ಹಾಕಿತ್ತು. ಹರಿತನಿಗೆ ಫೋನ್ ಮಾಡ್ದ. ಹರಿತ ಕೂಡ ಅದೇ ವಿಚಾರದ ಬಗ್ಗೆ ಹೇಳಿದ್ಲು. ಮರುದಿನ ಇಬ್ಬರು ಸೊಸೆಂದಿರು ತನ್ನ ಅತ್ತೆಯನ್ನು ಗುಡಿಸಲ ಮನೆ ಎದುರು ಚೇರ್ ಮೇಲೆ ಕೂರ್ಸಿದ್ರು. ಮಾಧವಿ ಹೊರಗೆ ಒಲೆಯಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಹರಿತಾ ತನ್ನ ಅತ್ತೆಗೆ ಎಣ್ಣೆ ಹಾಕಿ ತಲೆಯನ್ನು ಬಾಚಿಕೊಡ್ತಾ ಇದ್ಲು.
ಇಲ್ಲಿ ನೋಡಿ ಅಮ್ಮ ಸೊಸೆಂದಿರೇ. ಹೇಳಿ ಅತ್ತೆ. ನೀವು ಯಾವಾಗ್ಲೂ ಹೀಗೇನೆ ಅನ್ಯೋನ್ಯವಾಗಿರ್ಬೇಕು. ನಾವಿರ್ತೀವತ್ತೆ. ಹೌದು ಅತ್ತೆ, ಅಡಿಗೆ ಎಲ್ಲ ಮಾಡಿ ಆಯ್ತು. ನಿಮ್ಗೆ ಊಟ ಹಾಕ್ಲಾ ಅತ್ತೆ? ಇಲ್ಲಮ್ಮ, ಇವಾಗ ನನಗೆ ಊಟ ಬೇಡ. ಸಣ್ಣ ಸೊಸೆ ತಲೆಗೆ ಎಣ್ಣೆ ಹಾಕ್ತಾ ಇದ್ದಾಳಲ್ವಾ, ನಾನು ಸ್ನಾನ ಮಾಡಿ ಬಂದು ದೇವರಿಗೆ ದೀಪ ಇಟ್ಟು ಊಟ ಮಾಡ್ತೀನಿ. ಸರಿ ಅತ್ತೆ. ಹೀಗೆ ಸಂತೋಷವಾಗಿ ಮಾತಾಡ್ತಾ ಇದ್ರು. ಆ ನಂತರ ಇಬ್ಬರು ಸೊಸೆಂದಿರು ಅನ್ಯೋನ್ಯವಾಗಿ ಮಾತಾಡ್ಕೊಂಡು ಅಡಿಗೆ ಮಾಡಿದ್ರು. 2 ದಿನಗಳು ಕಳೆದಂತೆ ಅಣ್ಣ ತಮ್ಮಂದಿರಿಬ್ಬರು ತನ್ನ ಹೆಂಡತಿಯರು ಮನೆಯಲ್ಲಿ ಇಲ್ಲ ಅಂತ ತನ್ನ ತಾಯಿಯನ್ನು ನೋಡಲು ಗ್ರಾಮಕ್ಕೆ ಬಂದ್ರು. ಇಬ್ಬರು ಸೊಸೆಂದಿರು ಅತ್ತೆಯನ್ನು ಕೂರಿಸಿ ಅವರಿಗೆ ಮಾಡುವ ಕೆಲಸವನ್ನು ನೋಡಿ ಆಶ್ಚರ್ಯಪಟ್ರು. ಮಾಧವಿ, ನಿನ್ನ ಸಂಬಂಧಿಕರ ಮನೆಗೆ ಹೋಗ್ತೀನಿ ಅಂತ ಹೇಳ್ದೆ. ಹೌದು ರೀ, ಇವಾಗ ಕೂಡ ಅದೇ ಹೇಳ್ತಾ ಇದ್ದೀನಿ. ನಾನು ಸಂಬಂಧಿಕರ ಜೊತೆನೇ ಇದ್ದೀನಿ. ಇವ್ರ ಹೆಸರು ರಾಧಮ್ಮ, ನಮ್ಮ ಅತ್ತೆ, ಅತ್ತೆ ಸಂಬಂಧ. ಹೌದು, ನೀವ್ಯಾಕ್ ಬಂದ್ರಿ? ಅಣ್ಣ, ನಾವು ಈ ಅಕ್ಕ ತಂಗಿರತ್ರ ಸಿಕ್ಕಾಕೊಂಡು ಯಾಕಣ್ಣ ಇನ್ನು ಸುಳ್ಳೇಳೋದು? ಸುಧಾಕರ್ ಏನು ಮಾತನಾಡಲಿಲ್ಲ. ಸ್ವಲ್ಪ ಕೋಪದಿಂದ ಮಾಧವಿ ಹೀಗೆ ಹೇಳಿದ್ಲು. ಹೇಳಿ, ಮಾವ ಹೇಗೋ ತೀರ್ಕೊಂಡ್ರು, ಅತ್ತೆ ಜೀವಂತವಾಗಿದ್ದಾರೆ ತಾನೆ, ಯಾಕೆ ನಮ್ ಜೊತೆ ಅತ್ತೆ ಕೂಡ ತೀರ್ಕೊಂಡ್ಬಿಟ್ರು ಅಂತ ಸುಳ್ಳು ಹೇಳಿದ್ರಿ? ರೀ, ನೀವು ಕೂಡ ಹೇಳಿ, ಅತ್ತೆ ತೀರ್ಕೊಂಡ್ಬಿಟ್ರು ಅಂತ ಯಾಕೆ ನಮ್ ಜೊತೆ ಸುಳ್ಳು ಹೇಳಿದ್ರಿ? ಮಾಧವಿ, ಹರಿತಾ, ನೀವಿಬ್ರು ಅವಸರ ಪಡದೆ ನಾವು ಹೇಳುವುದನ್ನು ಕೇಳಿ. ಹೇಳಿ, ನೀವ್ ಯಾಕೆ ಹಿಂಗೆ ಹೇಳಿದ್ರಿ ಅಂತ ನಮಗೂ ಕೂಡ ಗೊತ್ತಾಗ್ಬೇಕಲ್ಲ, ಹೇಳಿ. ಅತ್ತಿಗೆ, ಅಣ್ಣ ನೀವು ಪ್ರೀತಿ ಮಾಡಿದ್ರಿ, ನಾನು ಹರಿತಾ ಪ್ರೀತಿ ಮಾಡ್ದೋ. ನಾವು ನಿಮ್ನ ಮದ್ವೆ ಆಗ್ಬೇಕು ಅಂತ ಇದ್ದಾಗ ನೀವು ಹಾಕಿದ ಕಂಡೀಷನ್ ಏನು ಅಂತ ನಿಮ್ಗೆ ಗೊತ್ತಾಯ್ತಾ? ಮಾಧವಿ, ಹರಿತಾ ಇಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡ್ರು. ನೀವಿಬ್ರು 5 ಕಂಡೀಷನ್ ಹಾಕಿದ್ರಿ ಮಾಧವಿ. ಅದ್ರಲ್ಲಿ ಮೊದಲನೇದು ತಂದೆ ತಾಯಿ ಇರಬಾರ್ದು, ಅತ್ತೆ ಇದ್ರೆ ನಮ್ ಸಂತೋಷಕ್ಕೆ ಅಡ್ಡಿ ಆಗ್ತಾರೆ, ಅದು ಅಲ್ಲದೆ ನಾವೆಲ್ಲರೂ ಸಂತೋಷದಿಂದ ಒಂದೇ ಮನೇಲಿ ಇರಬಾರ್ದು ಅಂತ ಕಂಡೀಷನ್ ಹಾಕಿದ್ರಿ. ಅಣ್ಣ ತಮ್ಮಂದಿರಾದ್ರೆ ಒಂದ್ ವಾರಕ್ಕೊಂದ್ಸಲ ನೋಡ್ಕೋಬೇಕು. ಹೀಗೆ ಹೇಳ್ತಾ ಹೋದ್ರೆ ಹೇಳಿ ಅಣ್ಣ, ನಾವು ಹೆಣ್ಮಕ್ಳು, ನೀವು ನಮ್ನ ಪ್ರೀತಿ ಮಾಡಿ ಮೋಸ ಮಾಡಿದ್ರೆ ಎಲ್ಲರನ್ನ ಕರೆದು ನಿಮ್ ಮರ್ಯಾದಿನ ತೆಗೆದು ಬಿಡ್ತೀವಿ ಅಂತ ಕೂಡ ಹೇಳಿದ್ರಿ. ಇದೇ ವಿಷಯವನ್ನು ನನ್ ಮಕ್ಳು ನನಗೆ ಹೇಳಿದ್ರು. ಆವಾಗ ನಾನೇ ನನ್ ಮಕ್ಳ ಜೊತೆ ಹೇಳ್ದೆ, ಸರಿಯಪ್ಪ, ನಿಮ್ ತಂದೆ ಅಂತೂ ತೀರ್ಕೊಂಡ್ರು, ನಾನು ತೀರ್ಕೊಂಡೆ ಅಂತ ವಿಷಯನ ಹೇಳಿ ನೀವಿಬ್ರು ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಜೀವನ ಮಾಡಿ ಅಂತ. ಈ ಕಾಲದ ಹೆಣ್ಮಕ್ಳು ಯಾಕೆ ಈ ರೀತಿಯೆಲ್ಲ ನಿಬಂಧನೆನ ಹಾಕ್ತಾರೆ ಅಂತ ಗೊತ್ತಿಲ್ಲ. ಸುಧಾಕರ್ ಸಂಪತ್ ತಾಯಿ ಹಾಗೆ ದುಃಖಪಟ್ಟು ಹೇಳ್ತಾ ಇರುವಾಗ ಅವರಿಬ್ಬರ ಕಣ್ಣಲ್ಲಿ ಕಣ್ಣೀರು ಬಂತು. ನೋಡಿಯಮ್ಮ, ಯಾಕೆ ಹೀಗೆ ನೀವು ಮಾಡ್ತಾ ಇದ್ದೀರಾ? ಗಂಡ ಹೆಂಡ್ತಿ ಸ್ವಾತಂತ್ರ್ಯವಾಗಿರ್ಬೇಕು ಅನ್ಕೊಳ್ಳೋದು ತಪ್ಪಿಲ್ಲ. ಇಂತಹ ಷರತ್ತುಗಳು ಹೇಳಿ ನೀವು ಜೀವನ ಮಾಡ್ಬೇಡಿ. ಜೀವನ ಅಂದ್ರೆ ಒಂದು ಹಡಗು ಮೇಲೆ ಹತ್ತಿ ಜೀವನ ಮಾಡೋದಲ್ಲಮ್ಮ. ಜೀವನ ಅಂದ್ರೆ ಆ ಮನೆಯಲ್ಲಿ ಅತ್ತೆ, ಮಾವ, ಅಣ್ಣ, ಅತ್ತಿಗೆ, ಹೀಗೆ ಮಕ್ಕಳು ಮರಿ ಅಂತ ಸಂತೋಷವಾಗಿ ಬೊಬ್ಬೆ ಹಾಕ್ಕೊಂಡು ಕೊಂಡಾಡುವ ಮನೆ ಅದು. ನಮ್ನ ಕ್ಷಮಿಸಿ ಅತ್ತೆ. ಮಾಧವಿ, ಹರಿತಾ, ನಾನ್ ನಿಮ್ನ ಒಂದ್ ವಿಷಯ ಕೇಳ್ತೀನಿ, ನಿಜ ಹೇಳ್ತೀರಮ್ಮ? ಕೇಳಿ ಅತ್ತೆ.
ಇಲ್ ನೋಡಮ್ಮ, ನೀವು ಮದ್ವೆ ಆಗ್ಬೇಕಂದ್ರೆ ಆ ಹುಡುಗನಿಗೆ ಅಪ್ಪ ಅಮ್ಮ ಇರ್ಬಾರ್ದು. ಆದ್ರೆ ನಿಮಗೆ ಮಾತ್ರ ಅಪ್ಪ ಅಮ್ಮ ಬೇಕು. ನೀವು ಮದ್ವೆಯಾಗಿ ಬಂದ್ಮೇಲೆ ಅತ್ತೆ ಮಾವನಿಗೆ ಸೇವೆ ಮಾಡೋದಿಲ್ಲ. ಆದ್ರೆ ನಿಮ್ ತಂದೆ ತಾಯಿ ಬಂದಾಗ ಮಾತ್ರ ಮಕ್ಕಳು ಸೇವೆ ಮಾಡ್ಬೇಕು. ಹಾಗೆ ಹೇಳಿದ್ರೆ ಅವ್ರು ಮಾತ್ರ ಮುಖ್ಯ, ನಾವು ಮುಖ್ಯ ಇಲ್ವಾ? ಹಾಗೆ ಕೇಳಿದಾಗ ಅವರಿಬ್ಬರು ಏನು ಮಾತನಾಡಲಿಲ್ಲ. ನಿಮ್ಮ ಅಪ್ಪ ಅಮ್ಮ ಮಾತ್ರ ನಿಮ್ ಮನೆಗ್ ಬಂದು ಅವ್ರು ಕೇಳಿರುವ ಅಡಿಗೆ ಎಲ್ಲ ನೀವು ಮಾಡಿಕೊಟ್ಟು ಅವ್ರು ಸಂತೋಷವಾಗಿ ತಿನ್ನೋದು ನೀವು ನೋಡ್ತೀರಾ. ಅತ್ತೆ ಮಾವ ಮಾತ್ರ ಅನಾಥರಂಗೆ ರೋಡಲ್ಲಿ ಅರಕಲು ಬುರುಕಲು ಬಟ್ಟೆ ಹಾಕೊಂಡು ಸುತ್ತಾಡ್ಬೇಕಾ? ಇಲ್ಲದಿದ್ರೆ ಅನಾಥಾಶ್ರಮದಲ್ಲಿ ಇರ್ಬೇಕು. ಅವ್ರು ಮಾಡಿರುವ ಪುಣ್ಯ ಬೇರೆ, ನಾವು ಮಾಡಿರುವ ಪುಣ್ಯ ಇಷ್ಟೇನಾ? ನನಗೆ ಉತ್ತರ ಹೇಳಿ ಸೊಸೆಂದಿರಾ. ತಂದೆ ತಾಯಿ ಜೀವಂತವಾಗಿರುವಾಗನೇ ಅವರ ಮಕ್ಕಳ ಬಾಯಲ್ಲೇ ಸತ್ತೋದ್ರು ಅಂತ ಯಾಕೆ ಹೇಳಿಸ್ತೀರಾ? ಸುಧಾಕರ್ ಸಂಪತ್ತು ಕಣ್ಣೀರಾಕಿದ್ರು. ಅತ್ತೆ, ನಮ್ಮನ್ನು ಕ್ಷಮಿಸಿ ಅತ್ತೆ. ಆದ್ರೆ ನೀವು ಬದುಕಿದ್ದೀರಾ ಅಂತ ನಾವು ಗೊತ್ತಿಲ್ದೆ ನಿಮ್ಗೆ ಸೇವೆ ಮಾಡ್ಬೇಕು ಅಂತ ನಾನು ಅಕ್ಕ ಜೊತೆ ಸೇರಿ ಬಂದಿದ್ದು ಅತ್ತೆ. ಸಂತೋಷ ಕಣಮ್ಮ ಸೊಸೆಂದಿರ, ನನ್ ಬಗ್ಗೆ ಆಲೋಚನೆ ಮಾಡದೆ ನೀವು ಸಂತೋಷವಾಗಿರಿ. ಹೀಗೆ ಆ ದಿನ ರಾತ್ರಿ ಎಲ್ಲರೂ ಸಂತೋಷದಿಂದ ಅಡುಗೆ ಮಾಡಿ ಸಂತೋಷವಾಗಿ ಊಟ ಮಾಡಿದ್ರು. ಅಂದಿನಿಂದ ಸೊಸೆಂದಿರು ಅತ್ತೆನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕತೆಯೊಂದಿಗೆ ಪುನಃ ನೋಡೋಣ.